ಇವತ್ತು actually R T X three hundred test ರೈಡ್ಗೆ ಅಂತ ಬಂದಿದ್ದೀನಿ. ಎಲ್ಲೂ ಸಿಗ್ತಾ ಇಲ್ಲ ಗುರು ಬೆಂಗಳೂರಲ್ಲಿ, ಇದು ಒಂದು ಶೋರೂಮಲ್ಲಿ ಸಿಕ್ತು. ಸೊ ನೋಡೋಣ ಹೆಂಗಾಗತ್ತೆ ಅಂತ. ನಾನಿವಾಗ R R Nagar solar T V S ಅಲ್ಲಿದ್ದೀನಿ. ಗಾಡಿ ಬಂತು ಗುರು, ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ ಓಡ್ಸೋದಕ್ಕೆ. ಅರ್ಬನ್ ಮೋಡಲ್ ಇದೆ, ನೋಡೋಣ ಮುಂದೆ ಎಲ್ಲಾದರೂ ಸೈಡ್ಗೆ ಹಾಕಿ ಮೋಡ್ ಚೇಂಜ್ ಮಾಡ್ಕೊಳ್ಳೋಣ. ಬ ಒಂದಷ್ಟು ಏನಂತಿದ್ರು, ಇನಿಷಿಯಲ್ ಟಾರ್ಕ್ ಕಮ್ಮಿ ಇದೆ, ಹಂಗೆ ಲೀನಿಯರ್ ಪವರ್ ಡೆಲಿವರಿ ಅಂತ. ಬಟ್ ಅನ್ನಿಸ್ತಲ್ಲ, ಯಾ ಅಫ್ಕೋರ್ಸ್ ನೀವು ಹಿಮಾಲಯನ್ ಈ ಥರ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಡೆಫಿನೆಟ್ ಆಗಿ ಅನಿಸುತ್ತೆ. But okay, it got sufficient power ಅಂತ ಒಂದು ಏನಂತಾರೆ, ಟ್ವಿಸ್ಟ್ ಮಾಡಿದ ಕೂಡಲೇ ಫುಲ್ ಮಾಡಲ್ಲ ಗಾಡಿ, but it is sufficient bro, ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಅರ್ಬನ್ ಮೋಡಲ್ ಇದೆ. ನಾನೊಂದು ಸರಿ ಇಲ್ಲಿ ಸೈಡ್ಗೆ ಹಾಕಿ ಮೋಡ್ ಚೇಂಜ್ ಮಾಡ್ಕೊತೀನಿ, ಆಮೇಲೆ ನೋಡೋಣ. ರೈಡಿಂಗ್ ಮೋಡ್ಸ್ ಎಲ್ಲಿ ರ್ಯಾಲಿ ಮತ್ತು ಟೂರ್ ಮೋಡಲ್ಲಿ ಫುಲ್ ಪವರ್ ಅಂತೆ. ನಾನು ಟೂರ್ ಮೋಡ್ಗೆ ಹಾಕೊತೀನಿ ಇವಾಗ. ಡಿಫ್ರೆನ್ಸ್ ಅನ್ಸುತ್ತಾ? ಯಪ್, ಫುಲ್ ಪವರ್ ಇದೆ ಆ್ಯಕ್ಚುಲಿ ಟೂರ್ ಮೋಡಲ್ಲಿ. ನೀವು ಯಾರಾದರೂ ಗಾಡಿ ಅರ್ಬನ್ ಮೋಡಲ್ಲಿ ಓಡಿಸೋದಕ್ಕಿಂತ ಟೂರ್ ಮೋಡಲ್ಲಿ ಓಡಿಸಿ, ನಿಮಗೆ ಅವಾಗ ಫುಲ್ ಪವರ್ ಫೀಲ್ ಆಗುತ್ತೆ. ಕೆಲವೊಂದು ತುಂಬ ರಿವ್ಯೂಸ್ ನೋಡಿದ್ದೆ, ಬಟ್ ಎಲ್ಲರದು ಕಾಮನ್ ಏನಪ್ಪ ಅಂತಂದರೆ ಇನಿಷಿಯಲ್ ಟಾರ್ಕ್ ಕಮ್ಮಿ ಇದೆ ಅಂತ. ಬಟ್ ಸಾಕು, for a three hundred C C ಚೆನ್ನಾಗೇ ಇದೆ, ಇನಿಷಿಯಲ್ ಫುಲ್ಲು ಚೆನ್ನಾಗಿದೆ. ತುಂಬ ನಿಂಬಲ್ ಅನ್ಸುತ್ತೆ ಗಾಡಿ, ವೆಯ್ಟೇ ಫೀಲ್ ಆಗ್ತಾ ಇಲ್ಲ. One eighty K G one eighty K G ಅಂತ total curb curb weight, but ಎಲ್ಲೂ ಫೀಲ್ ಆಗ್ತಾ ಇಲ್ಲ one eighty K G. Oh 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 braking ಚೆನ್ನಾಗಿದೆ, ಬಟ್ ಎ ಬಿ ಎಸ್ ಸಿಕ್ಕಾಪಟ್ಟೆ ಇಂಟ್ರೂಡ್ ಆಗುತ್ತೆ. ಫ್ರಂಟ್ ಎ ಬಿ ಎಸ್ ತುಂಬ ಬೇಗ ಇಂಟ್ರೂಡ್ ಆಗುತ್ತೆ. ಆಮೇಲೆ ಹೀಟಿಂಗು ನಾನು ಇವಾಗಷ್ಟೇ ಶುರು ಮಾಡಿದ್ದೀನಿ ಓಡಿಸೋದಕ್ಕೆ. ಹೀಟಿಂಗ್ ಅನ್ನಿಸ್ತಾ ಇಲ್ಲ, ಜಸ್ಟ್ ವಾರ್ಮ್ ಆಗ್ತಿದೆ ಅಷ್ಟೇ. ಕಾಲ ಹತ್ರ ವಾರ್ಮ್ ಆಗ್ತಿದೆ ಒಂದು ಸ್ವಲ್ಪ, ಬಟ್ ಹೀಟಿಂಗ್ ಅಂತ ಏನು ಅನ್ನಿಸ್ತಾ ಇಲ್ಲ. ಸಸ್ಪೆನ್ಷನ್ ಮಾತ್ರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಈ ಬಂಪ್ಸ್ ಎಲ್ಲ ಗೊತ್ತೇ ಆಗಲ್ಲ, ಒಂಚೂರು ಫೀಲ್ ಆಗಲ್ಲ ಅಂದ್ಕೊಳ್ಳಿ. ಸಖತ್ತಾಗಿದೆ.
ಓಹೋ, ಸಸ್ಪೆನ್ಷನ್ ಗುರು, ಟಾಪ್ ಟಾಪ್ ಕ್ವಾಲಿಟಿ ಸಸ್ಪೆನ್ಷನ್ ಮಾತ್ರ. ವೈಬ್ರೇಷನ್ ಒಂಚೂರು ಫೀಲ್ ಆಗ್ತಿಲ್ಲ ಗುರು, ನಿಜ ಹೇಳಬೇಕು ಅಂತಂದ್ರೆ ಒಂಚೂರು ವೈಬ್ರೇಷನ್ ಫೀಲ್ ಆಗ್ತಾ ಇಲ್ಲ. ಗಾಡಿ ಮಾತ್ರ ಸಖತ್ತಾಗಿದೆ. ಆಹಾ ಹಾ, ಓಹ್ ಸಸ್ಪೆನ್ಷನ್ ಗುರು, ಫೀಲೇ ಆಗ್ತಿಲ್ಲ, ಇದು ಲಿಟ್ರಲಿ ಫೀಲ್ ಆಗ್ತಿಲ್ಲ. I mean ಇದು ಬೇಸ್ ವೇರಿಯಂಟು, ಇದರಲ್ಲೇ ಈ ರೇಂಜ್ಗಿದೆ ಅಂತಂದಮೇಲೆ ಇನ್ನು ಬಿ ಟಿ ಒನಲ್ಲಿ ಅದು ಹೆಂಗಿರುತ್ತೋ ಗೊತ್ತಿಲ್ಲ. ನಾನು ಯಾರೋ ರೂಟ್ ಮಿಸ್ ಮಾಡ್ಕೊಂಡ್ನಲ್ಲಪ್ಪ. ತತ್ತು ತತ್ತು ನಾಲ್ಕನೇ ಗೇರಿಂದ ಹೆಂಗೆ ಎದ್ದೇಳುತ್ತೆ ಗೊತ್ತಾ ಗಾಡಿ, ಸೂಪರ್.